ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸತ್ತಿ ಗ್ರಾಮ ಜಲಾವೃತವಾಗಿದೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸತ್ತಿ ಗ್ರಾಮ ಕೃಷ್ಣಾ ನದಿ ತೀರದಲ್ಲಿದ್ದು, ಮಹಾರಾಷ್ಟ್ರದಿಂದ ಸತತವಾಗಿ ನೀರು ಹರಿಸ್ತಾ ಇರೋದ್ರಿಂದ ಸತ್ತಿ ಗ್ರಾಮ ಜಲಾವೃತವಾಗಿದ್ದು, ಸಾಕಷ್ಟು ಮನೆಗಳು ಜಲಾವೃತಗೊಂಡಿವೆ. ಅಲ್ಲಿನ ದನಕರುಗಳು ಹಾಗೂ ಜನರ ಪಾಡು ತುಂಬ ಕಷ್ಟಕರವಾಗಿದೆ. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲಿ ಧಾರಾಕಾರವಾಗಿ ಮಳೆ ಸುರಿತಾ ಇರೋದ್ರಿಂದ ಕೃಷ್ಣಾ ನದಿ ಹಾಗೂ ಉಪನದಿಗಳು ತುಂಬಿ ಹರಿತಾ ಇರುವ ಕಾರಣ ಸತ್ತಿ ಗ್ರಾಮವು ಜಲಾವೃತಗೊಂಡಿದ್ದು, ಇಲ್ಲಿನ ಗ್ರಾಮಸ್ಥರಿಗೆ ಹಾಗೂ ಜಾನುವಾರುಗಳಿಗೆ ತುಂಬಾ ತೊಂದರೆ ಉಂಟಾಗಿದೆ. ಈ ಸಂದರ್ಭದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮುತ್ತಣ್ಣ ಗುರು ಅವರು, ಈಗಾಗಲೇ ನೀರಿನ ಮಟ್ಟ ಹೆಚ್ಚುತ್ತಾ ಇದ್ದು, ನಾವು ಅದಕ್ಕೆ ಬೇಕಾದ ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿದ್ದೇವೆ ಅಂತ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದ ಮುತ್ತಣ್ಣ ಗುರುವ, ಜಡಪ್ಪ ಕುಂಬಾರ್, ಮಾಜಿ ತಾಲೂಕು ಸದಸ್ಯರು, ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸತ್ತಿ ಗ್ರಾಮದ ಜಲಾವೃತವಾಗಿದ್ದರ ಬಗ್ಗೆ ಮಾತನಾಡಿದರು. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸತ್ತಿ ಗ್ರಾಮ ಈಗ ಸಂಪೂರ್ಣವಾಗಿ ಜಲಾವೃತವಾಗಿದೆ.
ನಮಸ್ತೆ ಸರ್.
ನಮಸ್ತೆ.
ಸರ್, ಇಲ್ಲಿ ಪರಿಸ್ಥಿತಿ ಅದ್ ಹೆಂಗೈತ್ರಿ ಇಲ್ಲಿ ಸರ್? ನಿಮಗ್ ಸೌಲಭ್ಯಗಳು ಎಲ್ಲಾ ದೊರೀತಾವನ್?
ಎಲ್ಲ ಅನುಕೂಲ ಇದೆ ಸರ್, ಅನುಕೂಲ ಮಾಡೋದಾರ.
ಅನುಕೂಲ ಐತೆ. ಪಂಚಾಯತ್ ಅವ್ರ ಬಂದೆಲ್ಲ ನಿಮ್ಗ್ ಮಾಡ್ತಾರ?
ಎಲ್ಲಾರು ಬಂದಾರ.
ಹಾ ಸರ್, ಹಾ ಹೇಳಿ.
ದನಗಳು ಮೇವಿನ ತಕರಾರು ಬರಾತ್ರಿ.
ಈಗ ಮೇವು ತಂದ್ ಕೊಡತ್ತಾರಂತಲ್ಲ ಟ್ರ್ಯಾಕ್ಟರ್ ಅಂತ ಏನ್ ತಲುಪಿಲ್ಲ?
ಇದು ಬಾಳ ದಾಮ ಆಗತ್ರಿ, ದನಗಳು ತಿನ್ನಲ್ರಿ. ಮತ್ ಬರೇ ಒಂದ ತೆಕ್ಕಿ ಉಡ್ಲಾತಾರಿ ಸರ್, ದನಗಳು ಬಾಳ ಅದಾವ.
ಹಾ, ಹೌದಾ, ಹಂಗತನ. ಆಯ್ತು.
ಹ್ಞೂನ್ರಿ, ದನಗಳು ಕಂಡಾಪಟ್ಟಿ ದನಗಳು ಅದಾವ್ರಿ.
ಅನುಕೂಲ ಮೇವಿಂದ ಅನುಕೂಲ ಮಾಡಾರ.
ಎಲ್ಲಾ ರೀತಿ ಒಳಗ ಅನುಕೂಲ ಐತಲ್ಲ?
ಸುಮ್ಮ ಒಂದ್ ಎರಡ್ ಮೂರ್ ಅಡ್ಬಿಟ್ಟು ಹಾಕಿರಿ.
ಅನುಕೂಲ ಐತ್ರಿ.
ಅನುಕೂಲ ಐತೆ.
ಅನುಕೂಲ ಐತ್ರಿ, ಊಟ ಹಾಕಿದ್ರ ಎಲ್ಲ ಬರ್ತೈತಿ ಬಿಡ್ರಿ.
ಅನುಕೂಲ ಐತ್ರಿ.
ಆಯ್ತು ಸರ್. ನಮಸ್ತೆ ಸರ್. ಸರ್, ಇಲ್ಲಿ ಕೃಷ್ಣಾ ನದಿಯಿಂದ ಪ್ರವಾಹ ಉಂಟಾಗೈತೆ ಅಂತ ಸರ್, ಇಲ್ಲಿ ಜನಗಳಿಗೆ ಸ್ಥಳಾಂತರ ಮಾಡಿರಿ ಸರ್, ಅವ್ರಿಗೆ ಯಾವ ರೀತಿ ಒಳಗ್ ಗಂಜಿ ಕೇಂದ್ರ ಒಳಗ ಅವ್ರಿಗೆ ಸೌಲಭ್ಯವನ್ನ ನಡೆಸ್ಕೊಡತ್ತೀರಿ?
ಎಲ್ರಿಗೂ ನಮಸ್ತೆ. ನಾ ಸತ್ತಿ ಗ್ರಾಮ ಪಂಚಾಯತ್ PDO ಮಾತಾಡೋದು. ಈಗ ಈ ವರ್ಷ ಏನ್ 2024ರಲ್ಲಿ ಭಯಂಕರವಾದಂತ ಒಂದು ಪ್ರವಾಹ ಪರಿಸ್ಥಿತಿಯನ್ನು ಎದುರಾಗಿತ್ತು ನಮಗ. ಈ ಪ್ರವಾಹ ಪರಿಸ್ಥಿತಿಯನ್ನ ಎದುರಿಸೋಗೋಸ್ಕರ ನಾವು ಹಲವಾರು ಸಿದ್ಧತೆಗಳನ್ನ ಮಾಡ್ಕೊಂಡಿದ್ವು. ಈಗಾಗಲೇ ನದಿ ನೀರಿನ ಮಟ್ಟ ತುಂಬಾ ಮೇಲ್ ಬಂದಿರೋದ್ರಿಂದ ನಾವು ಈಗ ಸತ್ತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯೊಳಗ ಈ ಮಡ್ಡಿ ಮೇಲ ಒಂದ ಗಂಜಿ ಕೇಂದ್ರವನ್ನ ಶುರು ಮಾಡ್ಕೊಂಡಿದ್ವಿ. ಅದೇ ರೀತಿ ಈ ಕುರುನ್ ತೋಟದಾಗ ಏನ ವಸತಿ ಜನ ಇದಾರಲ್ಲ, ಆ ಜನಗಳನ್ನೆಲ್ಲ RC centre ಒಳಗ PWD ವತಿಯಿಂದ ಶೆಡ್ಗಳನ್ನ, ಪತ್ರಾ ಶೆಡ್ಗಳನ್ನ ಹೊಡೆದು, ಆಮೇಲೆ ದನಕರುಗಳನ್ನ ಕಟ್ಟೋಕ್ಕೋಸ್ಕರ ಮತ್ತೆ ಎಲ್ಲ ಜನರು ಕೂಡ ಅಲ್ಲಿ ಸುರಕ್ಷಿತವಾಗಿರೋಕ್ಕೋಸ್ಕರ ಎಲ್ಲನೂ ಕೂಡ ವ್ಯವಸ್ಥೆ ಮಾಡಿದ್ವು. ಅದೇ ರೀತಿ ಜನರಿಗೆ ಅವ್ರೇನು ಜಾನುವಾರುಗಳಿದಾವಲ್ಲ, ಜಾನುವಾರುಗಳಿಗೂ ಕೂಡ ನಾವು ಪ್ರತಿದಿನ ಒಂದು 10 ಟನ್ನು 15 ಟನ್ನು ಮೇವನ್ನ ಸಂಗ್ರಹ ಮಾಡಿಕೊಂಡು ಯಾವುದೇ ದನಕರುಗಳಿಗೂ ಕೂಡ ಯಾವುದೇ ತೊಂದರೆ ಆಗದೇ ಇರೋ ರೀತಿಯಲ್ಲಿ ಆ ದನಕರುಗಳಿಗೆ ನಾವು ಮೇವಿನ ವ್ಯವಸ್ಥೆಯನ್ನು ಕೂಡ ಮಾಡಿದ್ವಿ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತ್ ಎಲ್ಲ ಅಧ್ಯಕ್ಷರು, ಸರ್ವ ಸದಸ್ಯರು ಮತ್ತೆ ನಮ್ಮ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು ಕೂಡ ಹಗಲಿರುಳು ಎನ್ನದೆ ಎಲ್ರಿಗೂ ಕೂಡ ಪ್ರತಿದಿನ ಬೆಳಗ್ಗೆ ಉಪಹಾರ ವ್ಯವಸ್ಥೆಯನ್ನ, ಅದೇ ರೀತಿ ಮಧ್ಯಾಹ್ನ ಒಂದು ಶುದ್ಧವಾಗಿರ್ತಕ್ಕಂಥ ಆಹಾರ ವ್ಯವಸ್ಥೆಯನ್ನ, ಮತ್ತೆ ಸಂಜೆ ಅಲ್ಪೋಪಹಾರ ವ್ಯವಸ್ಥೆಯನ್ನ, ಮತ್ತೆ ರಾತ್ರಿ ಕೂಡ ಊಟದ ವ್ಯವಸ್ಥೆಯನ್ನ ಯಾರಿಗೂ ಕೂಡ ತೊಂದರೆ ಆಗದಿರೋ ರೀತಿ ನಾವು ನೋಡ್ಕೊಂಡಿದೀವಿ. ಇನ್ನೂ ಕೂಡ ನೀರಿನ ಮಟ್ಟ ಹೆಚ್ಚಾದ್ರೂ ಕೂಡ ನಾವು ಯಾವ ರೀತಿ ಉಳಿದಿರ್ತಕ್ಕಂಥ ಜನರನ್ನ ರಕ್ಷಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಖಾಸಗಿ ಬೋಟನ್ನು ಕೂಡ ಒಂದು ಸಿದ್ಧತೆಯನ್ನು ಮಾಡ್ಕೊಂಡಿದ್ವಿ. ಯಾವುದೇ ರೀತಿ ಪ್ರವಾಹ ಬಂದ್ರೂ ಕೂಡ ನಾವು ಗ್ರಾಮ ಪಂಚಾಯತ್ ಮಟ್ಟದಿಂದ ಈ ನಾವು ಪ್ರಕೃತಿ ವಿಕೋಪ ಅಂತ ಒಂದು ಕಾರ್ಯಕಾರಿ ಪಡೆ ಏನಿದೆಯಲ್ಲ, ಆ ಪಡೆ ಮುಖಾಂತರ ನಾವು ಎದುರಿಸೋದಕ್ಕೆ ಎಲ್ಲರೂ ಕೂಡ ಸನ್ನದ್ಧರಾಗಿರ್ತೀವಿ ಅಂತ ಹೇಳಿ ತಮ್ಗೆ ಈ ಮೂಲಕ ಹೇಳ್ತೇನೆ. ಹಾಗೆ ಎಲ್ಲ ಜನರಿಗೂ ಕೂಡ ಒಂದು ಶುದ್ಧ ನೀರನ್ನು ಒದಗಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿದ್ವು. ಅದೇ ರೀತಿ ಟ್ಯಾಂಕರ್ ಮುಖಾಂತರ ದನಕರುಗಳಿಗೆ ನೀರನ್ನು ಕೂಡ ಕೊಡುವಂತ ವ್ಯವಸ್ಥೆಯನ್ನು ಮಾಡಿದ್ವಿ. ಯಾವುದೇ ರೀತಿ ಪ್ರವಾಹ ಬಂದರೂ ಕೂಡ ನಾವು ಅದನ್ನ ಸುಸಜ್ಜಿತವಾಗಿ ಎದುರಿಸ್ತೀವಿ ಅಂತೇಳಿ ತಮಗೆ ಈ ಮೂಲಕ ಹೇಳ್ತೇನೆ.
Thank you sir.
Okay.
ಹುಡುಗರು ಕಾಂತಾವ.
ಹಾ ರೀ ಸರ್, ನಮಸ್ತೆ ರೀ.
ನಮಸ್ತೆ.
ಸರ್, ಇಲ್ಲಿ ಅಥಣಿ ತಾಲೂಕದ ಸತಿಗ್ರಾಮ ಒಳಗ್ರಿ ಪ್ರವಾಹ ಬಂದೈತೆ ಅಂತ್ರಿ. ಅದಕ್ಕ ಇಲ್ಲಿ ಜನರ ಇದನ್ನ ಪರಿಸ್ಥಿತಿ ಯಾವ ರೀತಿ ಒಳಗೈತೆ ಅಂತ ನಿಮಗ್ ಕೇಳ್ತೀವಿ.
ಪರಿಸ್ಥಿತಿ ಅಂದ್ರ ಊರ್ ಸರೌಂಡಿಂಗ್ ನೀರ್ ಬಂದೈತ್ರಿ. ಕುರುನ್ ಗಡ್ಡೆ ಆಗ್ಲಿ, ಅಂಬೇಡ್ಕರ್ ಸರ್ಕಲ್ ಕೆಳಗಡೆ ಸ್ವಲ್ಪ ತಗ್ಗ ಪ್ರದೇಶ ಎಲ್ಲ ನೀರ್ ಬಂದೈತಿ. ಇನ್ನೂ ಏನ ಹಂಗೇನ ಊರ್ ಒಳಗೇನು ಬಂದಿಲ್ಲ. ಸ್ವಲ್ಪ ಗಡ್ಡೆದಾಗ ಇದ್ರಾಗ ಇದ್ದದ್ ಮಂದಿ ಸ್ವಲ್ಪ ನೀರ್ ಬಂದೈತಿ. ಒಂದು ಜನ ಒಂದ್ 500-600 ಜಾನುವಾರುಗಳು ಈಗ ತಂದಿವಿ. ಅವಕ್ಕೆ ಮೇವಿನ ವ್ಯವಸ್ಥೆ ಮಾಡ್ಲತ್ತೀವಿ. ಕುರುನ್ ಸೈಡ್ ಅದು ಗಡ್ಡೆದಾಗ ಇರ್ತಕ್ಕಂತ ಆ ಕಡೆ ಹೊಳಿ ತೀರದಲ್ಲಿ ಕೆಲವೊಂದ್ ಜನ ಅದಾರು. ಅವರು ಎಲ್ಲ ಈಗ ಕಿತ್ಕೊಂಡ್ ಬಂದು ಇಲ್ಲೆಲ್ಲ ವ್ಯವಸ್ಥೆ ಮಾಡ್ಲತ್ತೀವಿ. ಗಂಜಿ ಕೇಂದ್ರ ಅಲ್ಲಿ ಸರ್ಕಾರಿ ಗೌರ್ಮೆಂಟ್ ಸ್ಕೂಲ್ನಾಗ ಗಂಜಿ ಕೇಂದ್ರ ಚಾಲೂ ಮಾಡಿವಿ. RC ಸೆಂಟರ್ದಾಗ ಇಲ್ಲಿ ಚಾಲೂ ಮಾಡಿವಿ. ಸರಿ ಐತಲ್ಲ.
ಸರ್, ಟೋಟಲ್ ಆಗಿ ಸತಿ ಒಳಗೆ ಎಷ್ಟು ಗಂಜಿ ಕೇಂದ್ರ ಮಾಡಿ ಸರ್?
ಸತ್ಯದ ಗಂಜಿ ಕೇಂದ್ರ ಈಗ ಎರಡು ಚಾಲು ಅದಾರ.
ಎಷ್ಟು?
ಎರಡು ಒಂದು ಬೀರಾಪುಡಿಯಾಗು ಅಲ್ಲಿ ಕುಡ್ಜಿ ಅಲ್ಲಿ ಕೆಲವೊಂದ್ ಜನ ಅದಾರ. ಯಾಕಂದ್ರೆ ಮೇವು ಕೊಟ್ಲಕ್ಕ ಅದು ಆಸರಿಗೆ ತೊಂದ್ರೆ ಎಲ್ಲ ಐತಂತೆ. ಅಲ್ಲಿ ಒಂದ್ ಕೆಲವೊಂದ್ ಜನ ಅದಾರು. ಎಲ್ಲಾ ಕಡೆ ಮೂರು ತಗೊಂಡು ಊಟದ ಎಲ್ಲ ಸಪ್ಲೈ ಆಗ್ತೈತಿ ಸರ್.
ಎಲ್ಲಾ ಸ್ಥಳದಲ್ಲಿ ಎಲ್ಲ ಕರೆಕ್ಟ್ ಆಗಿ ಸೇಮ್
ಎಲ್ಲ ಊಟದೆಲ್ಲ ಸರಿಯಾಗೆಲ್ಲ ಮಾಡೋದೈತಿ. ನಾಷ್ಟ ಬರತ್ತಿ, ಮಧ್ಯಾಹ್ನ ಊಟ ಐತಿ, ಸಂಜೆ ಹೊತ್ತು ಬರತ್ತಿ, ಸರಿಯಾಗಿ ಸಫಿಶಿಯಂಟ್ ಎಲ್ಲಾನು ಕೊಡ್ತೈತಿ. ಯಾವ್ದೇ ಕಾರಣಕ್ಕೆ ಏನ್ ಮೇವಿನ ತೊಂದ್ರೆ ಎಲ್ಲ ಏನಿಲ್ಲ. ಮೇವನು ಸರಿಯಾಗಿ ಮೇವನು ಬಂದೈತಿ. ದನಕರುಗಳು ಏನ್ ತೊಂದ್ರೆ ಇಲ್ಲ, ಡಾಕ್ಟರ್ಸ್ ಅದಾರು, ಅದೆಲ್ಲ ಸರಿಯಾಗಿ ಬರೈತಿ.
ಸರ್. ಮತ್ತೆ ಮ್ಯಾಲಿನ ಏನಾದ್ರು ಸವಲತ್ತುಗಳು ಏನಾದ್ರು MLA ಕಡೆ ಒಂದ ಇವತ್ತೇನೋ ಸ್ಕಿಟ್ ಅದು ಹಂಚಿದ್ರ ಅಂತಾರ, ಸ್ಕಿಟ್ ಅದು ಹಚ್ಚಿದ್ರಂತ ಇವತ್ತು ಸರ್ ಅವ್ರ.
MLA ಅವ್ರು ಇವತ್ತು ಕಿಟ್ ಕೊಟ್ಟು ಹೋಗ್ಯಾರ. ಇವತ್ತು ಕಿಟ್ ಹಚ್ಚಿವ್ರಿ.
ಹಾ sir,
ಇವತ್ತ ಕಿಟ್ ನಿರಾಶ್ರಿತರು ಎಷ್ಟು ಮಂದಿ ಇದಾರ ಎಲ್ಲರಿಗೆ ಕಿಟ್ಟ ಲಕ್ಷ್ಮಣ ಸವದಿ ಅವರ ಶಾಸಕರು, ನಮ್ಮ ಭಾಗದ ಶಾಸಕರು ಇವತ್ತು ಕಿಟ್ಟ ಹಂಚಿಕೆ ಮಾಡ್ಯಾರ ನಾವು ವೈಯಕ್ತಿಕವಾಗಿ. ಇವತ್ತು ಅದು ಬಂದೈತಿ. ಯಾವುದೇ ತರ ಏನ್ ತೊಂದ್ರೆ ಇಲ್ಲ. ನಾಷ್ಟ ಅಲ್ಲಿ, ಚಾ ಅಲ್ಲಿ, ಮಧ್ಯಾಹ್ನ ಊಟ, ಸಂಜೆ ಊಟ, ಯಾವ್ದೋ ಯಾವ ತರಾನು ಯಾವ್ದೋ ಇದ್ರ ವೆಟರ್ನರಿ ಡಿಪಾರ್ಟ್ಮೆಂಟ್ ಅಲ್ಲಿ ಯಾವ್ದೋ ತೊಂದ್ರೆ ಇಲ್ಲ. ಎಲ್ಲ ನೋಡಲ್ ಆಫೀಸರ್ ಅದಾರು, ಎಲ್ಲ ನನಗೆ ಅನುಕೂಲ ಮಾಡಿದ್ದಾರೆ.
okay sir, thank you.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಕೃಷ್ಣಾ ನದಿಯಿಂದ ಪ್ರವಾಹ ಉಂಟಾಗೈತಿ ಅಂತ. ಸೊ ಇಲ್ಲಿ ಜನರ ಸ್ಥಿತಿ ಹೆಂಗೈತಿ ಅಂತ ನಿಮ್ ಕಡೆ?
ನಾನು ಸಂಜು ಜಮಖಂಡಿ ಅಂತ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಮಾತಾಡುದು. ಈ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಕೃಷ್ಣಾ ನದಿ ಪ್ರವಾಹ ಬರ್ತಾ ಇದೆ ಮತ್ತು ಈ ಸರ್ಕಾರದಿಂದ ಏನೇನ್ ಸವಲತ್ತುಗಳು ಅದಾವಲ್ಲ ಅವು ಸಿಗ್ಲಾಗತ್ತಾವ. ಆದ್ರೆ ಇದೇನಪ್ಪಾ ಅಂದ್ರ ಒಂದು ಸಂಪೂರ್ಣವಂತ ಉಳ್ದಂತ ಏನ್ ಮುಳುಗಡೆ ಅದಾವಲ್ಲ ಅವು ಮಾಡ್ಬೇಕು. ಈಗಾಗಲೇ 208 ಮನೆಗಳನ್ನು ಮುಳುಗಡೆ ಸ್ಥಳಾಂತರ ದುಡ್ಡು ಬಂದವು, ಆದ್ರ ಇನ್ನೂ ಅವ್ರಿಗೆ ಜಾಗ ಕೊಟ್ಟಿಲ್ಲ. ಇನ್ನೂ 373 ಮನಿ ಅದಲ್ಲ, ಅವಕ್ಕೆ ಏನಪ್ಪಾ ಅಂದ್ರ ಈ ಸದ್ಯ ಪರಿಹಾರ ಒದಗಿಸ್ಬೇಕಾಗೈತಿ. ಅವ್ರಿಗೆ ಪ್ರತಿ ವರ್ಷ ಈ ರೀತಿ ಏನಪ್ಪಾ ಅಂದ್ರ ಅನಾನು ಅನುಕೂಲತೆ ಆಗ್ಲಾತೈತಿ. ಯಾಕಂದ್ರೆ ಈ ಫ್ಲಡ್ ಬರ್ತೈತಿ, ನದಿ ಬರ್ನ ಅವ್ರಿಗೆ ಏನೈತಿ ಅಲ್ಲೆಲ್ಲ ಸಾಮಾನು ಒಯ್ದು ಸರ್ಕಾರದಿಂದ ಸವಲತ್ತುಗಳು ಏನಾಗ್ತಾವ ಅಂದ್ರೆ ಕೆಲವೊಂದ್ ಸಿಗ್ತಾವು, ಸಿಗಂಗಿಲ್ಲ. ಈಗ ಇಲ್ಲಿ ಶಾಲೆಯಲ್ಲಿ ಏನಂದ್ರ ಅವ್ರಿಗೆ ಸರಿಯಾದ ವ್ಯವಸ್ಥೆ ಇಲ್ಲ ಅಂದಾಗ ನಾವೆಲ್ಲ ಪಂಚಾಯತಿಂದ ಅಲ್ಲಿ ಸರ್ಕಾರದಿಂದ ಮಾಡ್ಲತ್ತಿದ್ವಿ, ಆದ್ರ ಒಂದ್ ಸ್ವಲ್ಪ ಅನಾನುಕೂಲತೆ ಆಗ್ತೈತಿ. ಈಗಾಗಲೇ ನಾವ್ ಏನು ಬಿಸಿ ಊಟ ಆಗ್ಲಿ ಮತ್ತೆ ಪಂಚಾಯತಿಂದ ಏನೈತೆಲ್ಲ ಒದಗಿಸಲಾಗ್ತಿದೀವಿ. ಈಗಾಗಲೇ ಶಾಸಕರು ಕೂಡ ಬಂದ ಅವ್ರ ಏನಪ್ಪ ಅವ್ರದ್ದು ಏನೇ ಕೆಲಸ ಪ್ರತಿದಿನ ಬರ್ತಾರು, ನಮ್ದೆಲ್ಲ ಕುಶಲ ರೂಪಗಳನ್ನು ವಿಚಾರಿಸ್ತಾರ. ಮತ್ತ್ ನಾವ್ ಏನ್ ಸಾಯ್ಬೇಕಲ್ಲ ಎಲ್ಲ ಮಾಡ್ಲತ್ತೀವಿ.
ಇಲ್ಲಿ ಸರಿಯಾದ ಹೊತ್ತಿಗೆಲ್ಲ ಊಟದ ವ್ಯವಸ್ಥೆ ಅದ ಹೆಂಗೈತಿ?
ಹಾ, ಊಟದ ವ್ಯವಸ್ಥೆ ಸರಿಯಾಗಿ ಬರ್ಲಾತಿದೆ.
ಏನ್ ಕೊಡತ್ತೀರಿ ಸರ್ ಅಂತ?
ಚಪಾತಿ, ಎರಡ್ ತರದ ಪಲ್ಯ ಮತ್ತು ಅನ್ನ ಸಾರು ಕೊಡ್ತಾರು. ಮತ್ತೆ ಮುಂಜಾನೆ ಏನೈತಿ ಉಪ್ಪಿಟ, ಬಾಳೆಹಣ್ಣು ಎಲ್ಲ ಕೊಡ್ತಾರ. ಅದೇನ್ ತೊಂದ್ರೆ ಇಲ್ಲ.
ಇಲ್ಲಿ ಎಮ್ಮಿಗಳಿಗೆ ಅದ ಆಹಾರ ಹೇಗ್ ಕೊಡ್ತೀರಿ ಅದ ಅಂತ?
ಹಾ, ಈ ದನಗಳಿಗೆ ಏನಪ್ಪಾ ಅಂದ್ರ ಈಗಾಗಲೇ ಏನಪ್ಪಾ ಅಂದ್ರ ಅದು ಮೇವು ಬರ್ಲಾತಿದೆ. ಅಂದ್ರ ನಾವ್ ಇನ್ನು ಈಗ ಒಂದು ಲೋಡ್ ಬರ್ಲಾಯ್ತು 10 ಟನ್. ನಾವೇನ್ ಹೇಳಿದ್ವಿ ಅಂದ್ರೆ ಒಂದು 20 ಟನ್ ಮೇವು ಕೊಟ್ಟಾಗ ನಮಗ್ ಸಾಲ್ತೈತಿ. ಈಗ ನಾಳಿಂದ ವ್ಯವಸ್ಥೆ ಮಾಡ್ತಂತ ಹೇಳಿದಾರೆ.
ಆಯ್ತು ಸರ್, ನಮಸ್ತೆ.
ಹಾ, ನಮಸ್ತೆ.